ಹಸ್ಕೂರು ಹಾಲು ಕರೆಯುವ ಸ್ಪರ್ಧೆ, ರೈತರಿಂದ ಭರ್ಜರಿ ರೆಸ್ಪಾನ್ಸ್. ದೊಡ್ಡಬಳ್ಳಾಪುರ ತಾಲೂಕಿನ ಹುಸ್ಕೂರು ಗ್ರಾಮದಲ್ಲಿ ಪಶುವೈದ್ಯಕೀಯ ಇಲಾಖೆಯಿಂದ ಬಮೂಲ್ ಸಹಕಾರದೊಂದಿಗೆ ಹಾಲು ಕರೆಯುವ ಸ್ಪರ್ಧೆಯನ್ನ ಹಾಗೂ ಕರುಗಳ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ತಾಲೂಕಿನ ವಿವಿಧ ಭಾಗಗಳಿಂದ ಬಂದಂತಹ ರೈತರು ತಮ್ಮ ಹಸು ಕರುಗಳನ್ನು ಪ್ರದರ್ಶಿಸಿದರು. ಹಾಲು ಕರೆಯುವ ಸ್ಪರ್ಧೆಯಲ್ಲಿ ತಾಲೂಕಿನ ಹುಸ್ಕೂರು ಗ್ರಾಮದ ಗಜೇಂದ್ರ ನಲವತ್ತು ಲೀಟರ್ ಹಾಲನ್ನ ಕರೆಯುವ ಮೂಲಕ ಮೊದಲ ಸ್ಥಾನ ಪಡೆದಿದ್ದು, ಮರಳಿನಹಳ್ಳಿ ಅರುಣ್ ಎರಡನೇ ಸ್ಥಾನ, ಮೂರನೇ ಸ್ಥಾನವನ್ನು ಹುಸ್ಕೂರು ಬಿಳ್ಳಣ್ಣ ಪಡೆದಿದ್ದಾರೆಂದು ಕಾರ್ಯಕ್ರಮದ ಆಯೋಜಕ ಮಂಜುನಾಥ್ ತಿಳಿಸಿದ್ದಾರೆ.
ಈ ದಿನ ದೊಡ್ಡಬಳ್ಳಾಪುರ ತಾಲೂಕು ಹುಸ್ಕೂರು ಗ್ರಾಮದಲ್ಲಿ ಆ, ಮಿಶ್ರತಳಿ ಹಸುಗಳ ರಾಶಿ ಹಾಗೂ ಹಾಲು ಕರೆಯುವ ಸ್ಪರ್ಧೆಯನ್ನು ಆ, ಪಶುವೈದ್ಯಕೀಯ ಇಲಾಖೆ ಹಾಗೂ ಮೆ- ಮುಖ್ಯ ಡೈರಿಯಿಂದ ಆ, ಅಭಿನಯ ಪ್ರಾಯೋಜಿಸಿರ್ತಾರೆ. ಅದರಲ್ಲಿ ನಾವು ಹುಸ್ಕೂರು ಎಂ ಪಿ ಸಿ ಎಸ್ ವತಿಯಿಂದ ಎಲ್ಲ ಸಹಕಾರ ಕೊಟ್ಟು ಮಾಡಿರ್ತೀವಿ. ಅದರಲ್ಲಿ ಹುಸ್ಕೂರಿನ ಗಜೇಂದ್ರ ಅನ್ನೋರು ಇಪ್ಪತ್ತು ನಲವತ್ತು ಪಾಯಿಂಟ್ ಒಂದು ಹಾಲು ಕರೆದು ಫಸ್ಟ್ನೇ ಪ್ರ ಮೊದಲ ಬಹುಮಾನ ಪಡೆದಿರ್ತಾನೆ. ಎರಡನೇ ಬಹುಮಾನ ಮರಳಿನಹಳ್ಳಿ ಅರುಣನವರು ಪಡೆದಿದ್ದಾರೆ. ಮೂರನೇ ಬಹುಮಾನ ಪಿಳ್ಳಣ್ಣ ಹುಸ್ಕೂರವರು ಪಡೆದಿರ್ತಾರೆ. ಈ ಕಾರ್ಯಕ್ರಮವನ್ನು ಉದ್ದೇಶಿ ಆ, ಈ ಕಾರ್ಯಕ್ರಮ ಪ್ರಾಯೋಜಿಸೋದ್ರಿಂದ ನಾವು ಪ್ರತಿ ರೈತರಿಗೂ ಭಾಳ ಅನುಕೂಲ ಆಗಿದೆ. ಹಾಗೂ ಎಲ್ಲ ವೇದಿಕೆ ಮೇಲೆ ಬಂದಂಥ ವ್ಯಕ್ತಿಗಳಿಂದ ಎಲ್ಲರಿಗೂ ಭಾಳ ತಿಳಿಸ್ಕೊಟ್ಟಿದ್ದಾರೆ. ಅದು ಇದು ಆ, ರಾ ಜೋಳ, ಫೀಲ್ಡು ಎಲ್ಲ ಫ್ರೀಯಾಗಿ ಕೊಟ್ಟಿದ್ದಾರೆ. ಹಾಗೂ ಮಿಶ್ರತಳಿ ಹಸುಗಳು ಕರುಗಳು ಅರವತ್ತು ಕರುಗಳು ಬಂದಿರೋದ್ರಿಂದ ಎಲ್ಲರಿಗೂ ಸಮಾಧಾನಕರ ಬಹುಮಾನವನ್ನು ಕೊಟ್ಟಿದ್ದೀವಿ. ಹಾಗೂ ಮೊದಲ ಬಹುಮಾನ ಹಾಲು ಕರೆದಿರೋರ್ಗ ಐವತ್ತು ಸಾವಿರ, ಎರಡನೇ ಬಹುಮಾನ ಮೂವತ್ತು ಸಾವಿರ, ಮೂರನೇ ಬಹುಮಾನ ಇಪ್ಪತ್ತೈದು ಸಾವಿರ ಅಂತ ನಮ್ಮ ಡೈರಿ ಕಡೆಯಿಂದ ಕೊಟ್ಟಿದ್ದೀವಿ. ಮೊದಲನೇ ಬಹುಮಾನ ಧೀರಜ್ ಮುನಿರಾಜು ಅವರು, ಎಮ್ ಎಲ್ ಎ ಅವರು, ಶಾಸಕರು ಕೊಟ್ಟಿರ್ತಾರೆ. ಎರಡನೇ ಬಹುಮಾನವನ್ನು ಬೊಮ್ಮು ಬಮೂಲ್ ನಿರ್ದೇಶಕರಾದ ಆನಂದ್ ಅವರು ಕೊಟ್ಟಿರ್ತಾರೆ. ಮೂರನೇ ಬಹುಮಾನ ರವಿಕುಮಾರ್ ಅವರು ಕೊಟ್ಟಿರ್ತಾರೆ. ಅದರಂತೆ ನಮ್ಮ ಇಲ್ಲಿ ಎಲ್ಲ ನೆರೆದಿರೋ ರೈತರ ಪರವಾಗಿ ನಾವು ಕೇಳ್ಕೊಂತ ಇದ್ದೀವಿ. ಇದೇ ರೀತಿ ಎಲ್ಲ ಕಡೆನೂ ವರ್ಷ ವರ್ಷ ನಡೆದು ಯಶಸ್ವಿಗೊಳಿಸಾಗಿ ನಮ್ಮೂರಲ್ಲಿ ನಡೆಸಿರೋದ್ರಿಂದ ಎಲ್ಲ ರೈತರಿಗೂ ಅನುಕೂಲ ಆಗಿದೆ. ಎಲ್ಲ ರೈತರಿಗೂ ಅಭಿನಂದನೆ ತಿಳಿಸ್ತಾ ಇದ್ದೀವಿ.
ವಿಜೇತರಿಗೆ ತಾಲೂಕಿನ ಶಾಸಕರಾದ ಧೀರಜ್ ಮುನಿರಾಜು ಬಹುಮಾನ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಲಕ್ಷ್ಮೀನಾರಾಯಣ ಬಿಸಿ, ಆನಂದ್, ವೆಂಕಟೇಶ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಹರೀಶ್ ದೊಡ್ಡಬಳ್ಳಾಪುರ, Chamundi news.